ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೂ ತಮಗೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ಕನ್ನಡ ರಾಜ್ಯೋತ್ಸವ ಅಥವಾ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ದೀಪಾವಳಿಯ ಪರ್ವಕಾಲ ಈ ನವೆಂಬರ್ ತಿಂಗಳು 1, 2ರಂದು ದೀಪಾವಳಿ ಅಮಾವಾಸ್ಯೆ, ನವೆಂಬರ್ 1ರಂದು ದೀಪಾವಳಿ ಅಮಾವಾಸ್ಯೆ, ನವೆಂಬರ್ 2 ದೀಪಾವಳಿಯ ಪಾಡ್ಯಮಿ. ಆ ದೀಪಾವಳಿ ಕುರಿತಾದ ವಾರ್ಷಿಕ ಫಲ ಅಥವಾ ದೀಪಾವಳಿ ಒಂದು ವರ್ಷದ ಫಲವನ್ನು ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ಅಲ್ಲಿ ದೀಪಾವಳಿಯ ಒಂದು ಸಾರ್ವಜನಿಕ ಫಲವು, ಇದಕ್ಕೆ 12 ರಾಶಿಗಳ ಮೇಲೆ ವಾರ್ಷಿಕ ಫಲವು ಈಗಾಗಲೇ ಪ್ರಸಾರ ಮಾಡಿದ್ದು, ಅದನ್ನು ವೀಕ್ಷಿಸಿದವರಿಗೆ ಧನ್ಯವಾದಗಳು. ಯಾರು ಅದನ್ನು ವೀಕ್ಷಿಸಿಲ್ಲ, ಆ ದೀಪಾವಳಿಯ ಒಂದು ಸಾರ್ವಜನಿಕ ಫಲ ಹಾಗೂ ನಿಮ್ಮ ರಾಶಿಗೆ ಅನುಗುಣವಾದ ಫಲವನ್ನು ವೀಕ್ಷಿಸಿಕೊಂಡು ಅಲ್ಲಿ ನಿಮ್ಮ ರಾಶಿಗೆ ಅನುಗುಣವಾದ ಯಾವ್ಯಾವ ಫಲಗಳನ್ನು ಜೊತೆಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅದನ್ನು ಸಂಕ್ಷಿಪ್ತವಾಗಿ ವಿವರಗಳನ್ನು ಮನದ ಗಮನದಲ್ಲಿ ಇಟ್ಟುಕೊಳ್ಳಿ. ಈಗ ನವೆಂಬರ್ ತಿಂಗಳ ಮೀನರಾಶಿಯ ಭವಿಷ್ಯವನ್ನು ಗಮನಿಸೋಣ. ಮೀನರಾಶಿಗೆ ನವೆಂಬರ್ ತಿಂಗಳು ಅಷ್ಟೊಂದು ಆಶಾದಾಯಕವಾಗಿ ಬರ್ತಾಯಿಲ್ಲ. ಅಲ್ಲಿ ಅನೇಕ ರೀತಿಯ ಸವಾಲುಗಳು, ಕಠಿಣ ಪರೀಕ್ಷೆಗಳು, ಸವಾಲುಗಳು ಜಾಸ್ತಿ ಬರ್ತಾಯಿದ್ದಾವೆ. ಜೊತೆಗೆ ಶನಿಯ ಪ್ರಭಾವ ನಿಮಗೆ ಈಗ ಹೆಚ್ಚು ಹೆಚ್ಚಾಗ್ತಾ ಬರ್ತಾಯಿದೆ. ಅವರೀಗ ವಕ್ರಗತಿಯನ್ನು ತ್ಯಾಗ ಮಾಡಿದ್ದಾರೆ. ಅವರು ಈಗ 15ನೇ ತಾರೀಕು ನವೆಂಬರ್ 15ರಿಂದ ಅವರು ರುಜುಗತಿಯಲ್ಲಿ ತುಂಬ ಸ್ಪೀಡಾಗಿ, ಅಂದರೆ ತುಂಬ ಒಂದು ವೇಗವಾಗಿ, ಅವರ ಒಂದು ಹಿಂದಿನ ಒಂದು ವೇಗ ಕುಂಠಿತವಾಗಿದ್ದ ವೇಗವನ್ನು ಈಗ ಒಂದು ಎರಡರಷ್ಟು ವೇಗದಲ್ಲಿ ಅವರು ಮುಂದೆ ಬರ್ತಾ ಇರ್ತಾರೆ. ಹಾಗಾಗಿ ಆ ಶನಿಯ ಪ್ರಭಾವ ನಿಮಗೆ ಈಗ ಜಾಸ್ತಿ ಆಗ್ತಾ ಬರ್ತಾ ಇದೆ. ಮೀನರಾಶಿಯವರು ನವೆಂಬರ್ ತಿಂಗಳಲ್ಲಿ ಮೈಯೆಲ್ಲ ಕಣ್ಣಾಗಿರಬೇಕು. ತನು ಮನ ಧನ ಅಂತ ಹೇಳ್ತೇವೆ. ಉದಾಹರಣೆಗೆ ಆರೋಗ್ಯದ ವಿಚಾರವಾಗಿ ಮನಸ್ಸಿನ ನಿಯಂತ್ರಣ, ಮನಸ್ಸಿನಲ್ಲಿ ಸಿಟ್ಟು ಈಗ ಹೆಚ್ಚಾಗುತ್ತೆ, ತಾಳ್ಮೆ ಕಡಿಮೆ ಆಗುತ್ತೆ. ಹಾಗಾಗಿ ಸಮಾಧಾನವಾಗಿ ಇರುವಂಥದ್ದನ್ನು ಕಲ್ತ್ಕೊಳ್ಬೇಕಾಗತ್ತೆ. ಜೊತೆಗೆ ಧನ, ಈಗ ಧನ ನಿಮಗೆ ಎಲ್ಲವೂ ಖರ್ಚುಗಳೇ ಹೆಚ್ಚಳಾಗುತ್ತೆ. ಬರಬೇಕಾದ ಹಣ ನಿಮಗೆ ನಿಂತು ಹೋಗುವಂಥದ್ದು, ಅದು ಕಡಿಮೆ ಆಗುವಂಥದ್ದು, ಅದು ಆಕಸ್ಮಿಕವಾಗಿ ಒಂದರ ಮೇಲೆ ಒಂದು ಖರ್ಚುಗಳೇ ಒಂದು ಬೆನ್ನ ಹಿಂದೆ ಬೆನ್ನ ಹಿಂದೆ ಖರ್ಚುಗಳು ಬರುವಂಥದ್ದು. ನಿರೀಕ್ಷಿತ ಲಾಭಕ್ಕಿಂತ ಅನಿರೀಕ್ಷಿತ ಖರ್ಚುಗಳು ಈಗ ಹೆಚ್ಚಳ ಆಗುವಂಥದ್ದು. ಹಾಗಾಗಿ ಈ ಒಂದು ಮೀನರಾಶಿಯವರು ಈ ತಿಂಗಳಲ್ಲಿ ತುಂಬ ಒಂದು ಎಚ್ಚರಿಕೆ ಹೆಜ್ಜೆಯನ್ನು ಇಡಬೇಕಾಗತ್ತೆ. ಅಲ್ಲಿ ಗೋಚಾರದಲ್ಲಿ ಬರುವಂಥ ಒಂದೊಂದು ಗ್ರಹಗಳ ಒಂದು ವಿಚಾರ ಗಮನಿಸಿದಾಗ ಮೊದಲನೇದಾಗಿ ರವಿ ಅಥವಾ ಗ್ರಹರಾಜರಾದಂಥ ಸೂರ್ಯ. ಆ ಸೂರ್ಯನ ವಿಚಾರ ಗಮನಿಸಿದಾಗ ಸೂರ್ಯ ಭಗವಾನರು ನಿಮಗೆ 8, 9ರ ಸ್ಥಾನದಲ್ಲಿರ್ತಾರೆ. ಅಲ್ಲಿ 15ನೇ ತಾರೀಕು ಅವರು ತುಲಾರಾಶಿಯಲ್ಲಿ ಇರುವಾಗ ನಿಮಗೆ 8ರ ಸ್ಥಾನವು, 16ರ ಬಳಿಕ ಅವರು ಆಗುವಂಥದ್ದಲ್ಲಿ ವೃಶ್ಚಿಕ ರಾಶಿಗೆ ಪ್ರವೇಶ, ಅಲ್ಲಿ 9ರ ಸ್ಥಾನವಾಗಿರೋ ಕಾರಣ ಎರಡು ಸ್ಥಾನಗಳು ನಿಮಗೆ ಅಷ್ಟು ಪೂರಕವಾಗಿರುವುದಿಲ್ಲ. ಅಲ್ಲಿ ನಿಮಗೆ ಒಂದು 8ರ ಸ್ಥಾನದಲ್ಲಿರುವಾಗ ಆರೋಗ್ಯದಲ್ಲಿ ಏರುಪೇರು ಆಗುವಂಥದ್ದು, ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆ ಉಲ್ಬಣ ಆಗುವಂಥದ್ದು, ಇನ್ನು ಕೆಲವರಿಗೆ ಈ ಹಠಾತ್ತಾಗಿ ಎದೆ ನೋವು ಅಥವಾ ಶ್ವಾಸಕೋಶಗಳಿಗೆ ಸಂಬಂಧಪಟ್ಟ ಏನೋ ಸಮಸ್ಯೆಗಳು ಬರುವಂಥದ್ದು, ಜೊತೆಗೆ ಮನಸ್ಸಿಗೆ ಸ್ವಲ್ಪ ಅಸಮಾಧಾನವಾಗುವಂಥ ವಾತಾವರಣ, ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಹದಗೆಡುವಂಥದ್ದು, ಮನೆ ಮಂದಿಯಲ್ಲಿ ಸಹ ಬಾಂಧವ್ಯ ಹದಗೆಡುವಂಥದ್ದು, ತಂದೆ ಮಕ್ಕಳ ಮಧ್ಯೆ ಅತೃಪ್ತಿ ಬರುವಂಥದ್ದು, ಜೊತೆಗೆ ಈ ಗಂಡ ಹೆಂಡತಿಯರ ಮಧ್ಯೆ ಸಹ ಏನಾದರೂ ಬಾಂಧವ್ಯದ ಕೊರತೆಗಳು ಬರುತ್ತೆ. ಈ ರೀತಿ ಒಂದು ಬಾಂಧವ್ಯದ ಕೊರತೆ, ಅತೃಪ್ತಿ, ಹತಾಶೆಗಳು ಬರುತ್ತೆ, ನಿರಾಶೆಗಳಾಗುತ್ತೆ, ಆರೋಗ್ಯದಲ್ಲೂ ಏರುಪೇರಾಗುವಂಥದ್ದು ಮುಂತಾದ ಘಟನೆಗಳು ಈ ರವಿಯ ಒಂದು ಕೊರತೆ, ರವಿ ಬಲದ ಸೂರ್ಯನ ಬೆಂಬಲದ ಕೊರತೆಯಿಂದ ಆಗುವಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿ ಯಾವುದೇ ರೀತಿಯ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಪ್ರಯತ್ನ ಮಾಡಿದರೆ ಅವೆಲ್ಲ ಈಗ ತುಂಬ ಪೋಸ್ಟ್ಪೋನ್ ಅಥವಾ ಇನ್ನಷ್ಟು ವಿಳಂಬ ಆಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಲ್ಲ ವಿಚಾರಗಳಿಗೆ ರವಿ ನಿಮಗೆ ಪೂರಕವಾಗಿ ತಿಂಗಳ ಪೂರ್ತಿ ವಿರುದ್ಧವಾಗಿರೋ ಕಾರಣ ಆ ಬಗ್ಗೆ ಒಂದು ಎಚ್ಚರಿಕೆ ಹೆಜ್ಜೆ ಗಮನ ಬೇಕು. ಇನ್ನು ಮಂಗಳನ ವಿಚಾರ, ಆ ಮಂಗಳನು ಸಹ ನಿಮಗೆ ಈ ತಿಂಗಳಲ್ಲಿ ಅಷ್ಟೊಂದು ಪೂರಕವಾಗಿರೋದಿಲ್ಲ. ನಿಮ್ಮ ರಾಶಿಯಿಂದ ಪಂಚಮದಲ್ಲಿ ಅಂದರೆ ಐದರ ಸ್ಥಾನದಲ್ಲಿರುವಂಥ ಮಂಗಳನು ನಿಮಗೆ ಮಾತಿನ ಚಕಮಕಿಯನ್ನು ಮಾಡ್ತಾನೆ. ಜೊತೆಗೆ ಕಿರಿಯರ ಜೊತೆ ಕಲಹ, ಅಥವಾ ನಿಮ್ಮದೇ ಮಕ್ಕಳು ನಿಮಗೆ ವಿರುದ್ಧವಾಗಿ ಮಾತನಾಡೋದು, ಅಥವಾ ಮಕ್ಕಳೇ ಮಾಡೋದು ಏನೋ ಅಚಾತುರ್ಯದ ಕೆಲಸ ನಿಮಗೆ ಮನಸ್ಸಿಗೆ ತೊಂದರೆ ಘಾಸಿ ಮಾಡೋದು, ಅಥವಾ ನಿಮ್ಮ ಮಕ್ಕಳೇನಾದ್ರು ಒಂದು ಕೆಟ್ಟ ಕೆಲಸಗಳನ್ನು ಮಾಡಿ ಅದರ ಒಂದು ಆರೋಪ ನಿಮ್ಮ ಮೇಲೆ ಸಹ ಬರುವಂಥದ್ದು. ಈ ರೀತಿ ಅಂಥ ಘಟನೆಗಳನ್ನು ನೋಡ್ತಾ ಇರ್ತೇವೆ. ಅದು ದೊಡ್ಡವರು ಚಿಕ್ಕವರು ಅಂತ ಏನಿಲ್ಲ, ಅದರಲ್ಲಿ ಎಲ್ಲ ವರ್ಗದವರಿಗೂ ಆ ಮಕ್ಕಳ ಮೂಲಕ ಒಳ್ಳೆಯದಾಗುತ್ತೆ, ಆ ಕೆಟ್ಟದಾದ್ರು ಸಹ ಅವರೊಂದು ಪೇರೆಂಟ್ಸಿಗೆ ಬರುತ್ತೆ. ಅಂಥ ಒಂದು ಈಗ ಘಟನೆಗಳು, ಕೆಟ್ಟ ಒಂದು ಅಭಿಪ್ರಾಯಗಳು ನಿಮ್ಮ ಮೇಲೆ ಬರುವಂಥ ಸಾಧ್ಯತೆ ಇರುತ್ತೆ. ಅದೇ ರೀತಿ ಬಂಧುಗಳ ಜೊತೆ ಕಲಹ ಆಗುತ್ತೆ, ಮಿತ್ರರ ಜೊತೆ ಕಲಹ ಆಗುತ್ತೆ. ಹಾಗಾಗಿ ಅನೇಕ ರೀತಿಯ ಮನಸ್ಸಲ್ಲಿ ತಾಳ್ಮೆ ಒಂದು ಕೆಡಿಸ್ತಾನೆ. ಈಗ ಮಂಗಳನು ನಮ್ಮಲ್ಲಿ ಸಿಟ್ಟನ್ನು ಹೆಚ್ಚು ಮಾಡ್ತಾನೆ, ತಾಳ್ಮೆಯನ್ನು ಕೆಡಿಸ್ತಾನೆ. ಹಾಗಾಗಿ ಈ ಒಂದು ಮೀನರಾಶಿಯವರು ಈ ಕಾಲದಲ್ಲಿ ಸ್ವಲ್ಪ ತಾಳ್ಮೆಯನ್ನು ಕಾಪಾಡಿಕೊಳ್ಬೇಕು. ಯಾವುದೇ ರೀತಿ ಅನೈತಿಕ ವಿಚಾರಗಳಿಗೆ, ಕೆಟ್ಟ ಕೆಲಸಗಳಿಗೆ ಕೈ ಹಾಕಿದರೆ ಅದರಲ್ಲಿ ನೀವು ಸಿಲುಕಿಕೊಳ್ಳುವಂಥದ್ದು, ನಿಮ್ಮ ಮೇಲೆ ಕೇಸು ಆರೋಪಗಳು ಬರುವಂಥ ಸಾಧ್ಯತೆ, ಅಥವಾ ಕೋರ್ಟ್ ಕಚೇರಿಯಿಂದ ಅಲೆದಾಡುವಂಥ ಪರಿಸ್ಥಿತಿ ಎಲ್ಲ ಬರ್ಬೋದಾಗಿದೆ. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಖಂಡಿತ ಇದು ಮೀನರಾಶಿಯವರಿಗೆ ಬೇಕಾಗುತ್ತೆ. ಅದೇ ರೀತಿ ಯಾವುದೇ ರೀತಿಯ ಹಿಂಸೆ, ಬಡಿದಾಟ, ಹೊಡೆದಾಟಗಳಿಗೆ ಸಹ ನಿಮಗೆ ಪ್ರೇರಣೆ ಆಗುವಂಥ ಸಾಧ್ಯತೆ ಮಂಗಳನ್ನು ಕೊಡ್ತಾನೆ. ಹಾಗಾಗಿ ಈ ಕಾಲದಲ್ಲಿ ಅಂಥ ಒಂದು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು ಬುಧನ ವಿಚಾರ ಗಮನಿಸಿದಾಗ ಬುಧನು ನಿಮಗೆ ವಿರುದ್ಧವಾಗಿರುವಂಥ ಒಂಬತ್ತರ ಸ್ಥಾನದಲ್ಲಿರ್ತಾನೆ. ಒಂಬತ್ತರ ಸ್ಥಾನದಲ್ಲಿ ಬುಧನು ವಿರುದ್ಧವಾದ ಪರಿಣಾಮವನ್ನು ಕೊಡ್ತಾನೆ. ಅದರಲ್ಲಿ ನಿಮಗೆ ಮನಸ್ಸಿಗೆ ಖಿನ್ನತೆ ಮೂಡುವಂಥದ್ದು, ಯಾವುದರಲ್ಲಿ ಆಸಕ್ತಿ ಬರೋದಿಲ್ಲ, ನಿರಾಸಕ್ತಿ ಆಗುವಂಥದ್ದು, ಆಲೋಚನೆಗಳು ನಕಾರಾತ್ಮಕ ಆಲೋಚನೆಗಳು ಅಂದರೆ ಎಲ್ಲ ನೆಗೆಟಿವ್ ಥಾಟ್ಗಳು ಬರುತ್ತೆ ನಿಮಗೆ. ಏನಾದ್ರು ಒಂದು ಒಳ್ಳೆಯ ಯೋಚನೆಗಳು ಯಾವುದು ಬರೋದಿಲ್ಲ. ಹಾಗಾಗಿ ಶನಿ ಪ್ರಭಾವವನ್ನು ಜಾಸ್ತಿ ಆಗಿರೋ ಕಾರಣ ಈ ಕಾಲದಲ್ಲಿ ನಿಮಗೆ ಆ ಕೆಟ್ಟ ಯೋಚನೆಗಳು ಜಾಸ್ತಿ ಬರುವಂಥದ್ದು, ಇನ್ನೊಬ್ಬರನ್ನು ದ್ವೇಷ ಮಾಡುವಂಥದ್ದು, ಹಾಗೆ ದ್ವೇಷ, ಅಸೂಯೆ, ಮತ್ಸರ ಅಂದರೆ ಅಡಿಷಡ್ಗುರು ಅಂತ ಹೇಳ್ತಾರಲ್ಲ, ಕಾಮ, ಕ್ರೋಧ, ಮದ, ಮೋಹ, ಮತ್ಸರ ಅಂತ ಮತ್ಸರಗಳಿಗೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಜೊತೆಗೆ ನಿಮಗೆ ಯಾವುದೇ ಒಂದು ಕೆಲಸ ಮಾಡೋದ್ರಲ್ಲಿ ನೀವು ನಕಾರಾತ್ಮಕ ಚಿಂತನೆ ಮಾಡೋದಾಗಲಿ, ಅಥವಾ ಯಾರು ನಿಮಗೆ ಒಂದು ಉತ್ತಮವಾದ ಪ್ರೇರಣೆ ಕೊಟ್ಟರೆ ಅವರನ್ನೇ ನೀವು ನಿಂದನೆ ಮಾಡುವಂಥದ್ದು ಅಥವಾ ಅವರನ್ನೇ ಅವಮಾನಿಸುವಂಥದ್ದು, ಇಂತಹದ ಒಂದು ವಿರುದ್ಧವಾದ ಪ್ರತಿಕ್ರಿಯೆಗಳನ್ನು ನೀವು ಕೊಡುವಂಥದ್ದು. ಮಾತಿನಲ್ಲಿ ಸ್ವಲ್ಪ ಅಪಶಬ್ದಗಳು ಬರುವಂಥದ್ದು, ಮಾತಿನಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕು, ಅವಾಚ್ಯ ಶಬ್ದಗಳನ್ನು ಮಾಡುವಂಥದ್ದು, ಜೊತೆಗೆ ಬೈಗುಳಗಳನ್ನು ಪ್ರಯೋಗ ಮಾಡುವಂಥದ್ದು. ಹಾಗಾಗಿ ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗಿದೆ. ನಿಮ್ಮ ಭಾಷೆ, ಮನಸ್ಸು, ಮಾತು ಎಲ್ಲವೂ ಬುಧನಿಂದಾಗಿ ಈಗ ವೈಪರೀತ್ಯಕ್ಕೆ ಒಳಗಾಗುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು ಗುರುವಿನ ವಿಚಾರ ಗಮನಿಸಿದಾಗ ಗುರು ನಿಮ್ಮ ರಾಶಿಗೆ ಈಗ ತೃತೀಯ ಸ್ಥಾನಾಗಿ ಆತ ನಿಮಗೆ ಈಗ ಗುರುಬಲ ಹಿಂದೆನೂ ಇರಲಿಲ್ಲ, ಈಗನೂ ಗುರುಬಲ ಇರುವುದಿಲ್ಲ. ಗುರುವಿಗೆ ಈಗ ವಕ್ರಗತಿ ಬಂದಿದೆ. ಹಾಗೆ ವಕ್ರಗತಿ ಬಂದರೆ ನಿಮಗೆ ಏನೋ ಅವರಿಂದ ಉತ್ತಮನೂ ಇಲ್ಲ ಅಥವಾ ತುಂಬ ಏನೋ ನೆಗೆಟಿವ್ ಇರೋದಿಲ್ಲ. ಹಾಗಾಗಿ ಗುರುವಿನ ವಿಚಾರ ನಿಮಗೆ ಅಷ್ಟೇನೀಗ ಯಾವುದೇ ಸಹಾಯಕ್ಕೆ ಬರೋದಿಲ್ಲ. ಅವರಿಗಾಗಲೇ ವಕ್ರಗತಿಯಲ್ಲಿರೋ ಕಾರಣ ಆ ಗುರುವಿಂದ ನಿಮಗೆ ಯಾವುದೇ ರೀತಿಯ ಸಹಾಯಗಳು ಈಗ ಸಿಗೋದಿಲ್ಲ. ಹಾಗಾಗಿ ಅದರಿಂದ ಉತ್ತಮ ಫಲ ನಿಮಗೆ ಸಿಗೋದಿಲ್ಲ. ಇನ್ನು ಶುಕ್ರನ ವಿಚಾರ ಗಮನಿಸಿದಾಗ ಶುಕ್ರನ ಈಗ ನಿಮಗೆ ಅಲ್ಲಿ 9, 10ರ ಒಂದು ಚಲನೆ, ಅವರು ಆರಂಭದಲ್ಲಿ ನಿಮಗೆ ವೃಶ್ಚಿಕ ರಾಶಿಯವರು 9ನೇ ಸ್ಥಾನವು ಮತ್ತು ಒಂದು ಶುಕ್ರನ ಪರಿವರ್ತನೆ ಆಗುತ್ತೆ. ಅಲ್ಲಿ 7ನೇ ತಾರೀಕಿಗೆ ಶುಕ್ರನ ಪರಿವರ್ತನೆ ನಿಮಗೆ ಅಷ್ಟೇನು ಉತ್ತಮವಾಗಿಲ್ಲ. ಆಮೇಲೆ 10ನೇ ಸ್ಥಾನ ಬರುತ್ತೆ. 10ರ ಸ್ಥಾನಕ್ಕೆ ಬಂದಾಗ ನಿಮಗೆ ಅಲ್ಲಿ ಲಾಭವಾಗೋದು ನಷ್ಟ ಆಗುತ್ತೆ. ಹಾಗಾಗಿ 6ರವರೆಗೂ ನಿಮಗೆ ಶುಕ್ರರ ಅನುಗ್ರಹ ಇರುತ್ತೆ. ಆವಾಗ ಹಣಕಾಸು ಆರೆಲ್ಲ ಪರವಾಗಿಲ್ಲ, ವ್ಯಾಪಾರ ವೃತ್ತಿ ಉದ್ಯೋಗ ಎಲ್ಲ ಈ ನವೆಂಬರ್ 6ರವರೆಗೂ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ನಡೀತಾ ಹೋಗುತ್ತೆ. ಆದರೆ ನವೆಂಬರ್ 7ರಿಂದ ಅಲ್ಲಿ ಶುಕ್ರನು ನಿಮಗೆ ವಿಪರೀತವಾದ ಸ್ಥಾನಕ್ಕೆ ಬರೋ ಕಾರಣ ಅಲ್ಲಿ ನಿಮಗೆ ಕಷ್ಟ ನಷ್ಟಗಳಾಗುವಂಥದ್ದು, ವಾದ ವಿವಾದಗಳಾಗುವಂಥದ್ದು, ಹಣಕಾಸಿಗೆ ಸಂಬಂಧಪಟ್ಟ ಏನಾದರೂ ಕಾಂಟ್ರವರ್ಸಿಗಳಾಗುವಂಥದ್ದು, ಅಥವಾ ನಿಮ್ಮ ಹಣ ಎಲ್ಲಾದರೂ ಅಲ್ಲಿ ಜಾಮ್ ಆಗುವಂಥದ್ದು, ಬರದೇ ಬರಬೇಕಾದ ಹಣ ಬರದೇ ಇರುವಂಥದ್ದು, ಅಥವಾ ತುಂಬ ಒಂದು ಹೋಪ್ಸ್ ಇಟ್ಕೊಂಡಂಥ ಸ್ಯಾಂಕ್ಷನ್ ಆದ ಹಣ ಸಹ ನಿಮಗೆ ಕೈ ಸೇರದಿರುವಂಥದ್ದು, ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅನ್ನೋ ಒಂದು ಸಿಚುವೇಶನ್ಗಳಾಗುವಂಥದ್ದು. ಈ ರೀತಿ ಅನೇಕ ರೀತಿಯ ಹಣಕಾಸಿಗೆ ಸಂಬಂಧಪಟ್ಟ ಅಡೆತಡೆಗಳಾಗುತ್ತವೆ, ಅಥವಾ ಈ ಖರ್ಚು ವೆಚ್ಚಗಳು ಹೆಚ್ಚಳಾಗುತ್ತೆ, ಲಾಭಗಳು ಆದಾಯಗಳು ಕಡಿಮೆಯಾಗಿ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನಿಮಗೆ ಖರ್ಚುಗಳು ಅಥವಾ ಆಕಸ್ಮಿಕ ಖರ್ಚುಗಳೇ ಬರುವಂಥದ್ದು, ಆಸ್ಪತ್ರೆ ಖರ್ಚು, ರಿಪೇರಿ ಖರ್ಚು, ಯಂತ್ರ ವಾಹನ ಕೆಡುವಂಥದ್ದು, ಈ ರೀತಿ ಅನೇಕ ರೀತಿಯ ಅನಿರೀಕ್ಷಿತವಾದ ಹಣದ ಹೊಡೆತಗಳು ಬೀಳಬಹುದಾಗಿದೆ. ಹಾಗಾಗಿ ಶುಕ್ರನು ನಿಮಗೆ ಅಲ್ಲಿ 7ರಿಂದ 7ನೇ ತಾರೀಕಿಂದ ಹೆಚ್ಚಿನ ಒಂದು ಬೆಂಬಲಕ್ಕೆ ಇರುವುದಿಲ್ಲ. ಇನ್ನು ಶನಿ ಮಹಾರಾಜರು ಆಗಲೇ ನಿಮಗೆ ಗೊತ್ತಿದೆ, ಶನಿ ಮಹಾರಾಜರು ಈಗ ನಿಮಗೆ ಪರೀಕ್ಷೆಯಲ್ಲಿ ಅವರು ವೇಗವನ್ನು ಪಡೆದಿದ್ದಾರೆ. ನಿಮ್ಮ ರಾಶಿಯಿಂದ ನಷ್ಟ ಭಾವ ಅಥವಾ ವ್ಯಯದ ಸ್ಥಾನ 12ರ ಮೇಲಿರುವಂಥ ಶನಿ ಮಹಾರಾಜರು ಈಗ ಅವರ ಒಂದು ಪರೀಕ್ಷಾ ವೇಗವನ್ನು ಹೆಚ್ಚುಗೊಳಿಸಿದ್ದಾರೆ. ಹಾಗಾಗಿ ಅನೇಕ ರೀತಿಯ ನಿಮಗೆ ಅನೇಕ ರೀತಿಯ ಸವಾಲುಗಳು ಬರುವಂಥದ್ದು, ವಾಗ್ವಾದಗಳು ಬರುವಂಥದ್ದು, ಮಾತಿನ ಚಕಮಕಿ ಆಗುವಂಥದ್ದು, ಅಥವಾ ನಿಮ್ಮ ಒಂದು ಅಹಂಕಾರದ ಈಗೋಗೆ ಹೊಡೆತ ಬೀಳುವಂಥ ಹಲವಾರು ಘಟನೆಗಳು ನಿಮ್ಮ ವೃತ್ತಿ ಜಾಗದಲ್ಲೋ, ಉದ್ಯೋಗ ಜಾಗದಲ್ಲೋ, ಅಥವಾ ಮನೆಯಲ್ಲಿಯೋ, ಅಥವಾ ಇನ್ನಿತರ ಒಂದು ಸಾರ್ವಜನಿಕ ಸ್ಥಳದಲ್ಲೋ ನಿಮ್ಮ ಒಂದು ಅಹಂಗ ಪೆಟ್ಟು ಬೀಳುವಂಥ ಘಟನೆಗಳು ಜರಬಹುದಾಗಿದೆ. ಇನ್ನು ಕೆಲವರಿಗೆ ಉದ್ಯೋಗದಲ್ಲಿ ಕೆಲವರಿಗೆ ಅವರೊಂದು ಹಿಂಬಡ್ತಿ ಆಗ್ಬೋದು, ಅಥವಾ ಉದ್ಯೋಗದಲ್ಲಿ ತಾತ್ಕಾಲಿಕ ತಡೆ ಬರ್ಬೋದು, ಇನ್ನು ಕೆಲವರಿಗೆ ಉದ್ಯೋಗನೂ ಹೊರಟೋಗುವಂಥ ಸಾಧ್ಯತೆಗಳು ಇವೆಲ್ಲ ಇರ್ತವೆ. ಹಾಗಾಗಿ ಆ ವಿಚಾರವಾಗಿ ಎಚ್ಚರಿಕೆ ಹೆಜ್ಜೆಬೇಕು. ನಿಮ್ಮ ಮೇಲೆ ಯಾವುದೇ ರೀತಿಯ ರಿಮಾರ್ಕ್ ಬರದಂತೆಯೋ, ನಿಮ್ಮ ಮೇಲೆ ಯಾವ ವಿವಾದಗಳು ಬರದಂತೆ ತುಂಬ ಎಚ್ಚರಿಕೆ ಹೆಜ್ಜೆಬೇಕು. ಒಂದು ಸಣ್ಣ ರಿಮಾರ್ಕ್ ಸಾಕು ಅಂದರೆ ನಿಮಗೆ ಪುರಸ್ಕಾರ ಮಾಡಿದಂಥ ವ್ಯಕ್ತಿಗಳು ನಿಮ್ಮ ಮೇಲೆ ಒಂದು ಸಣ್ಣ ಹುಳುಕನ್ನು, ಸಣ್ಣ ಒಂದು ಪ್ರಾಬ್ಲಮನ್ನು ಹುಡುಕಿ ಅದನ್ನು ಎತ್ತಿ ಹಿಡಿದು ಅದನ್ನೇ ನೆಪು ಮಾಡಿಕೊಂಡು ನಿಮ್ಮನ್ನು ಉದ್ಯೋಗದಿಂದ ಬಿಡುಗಡೆ ಮಾಡೋದು. ಈ ಖಾಸಗಿ ಸಂಸ್ಥೆಯಲ್ಲಿ ಅನುಭವಿಸಿದ್ರೆ ಗೊತ್ತಿರುತ್ತೆ, ಪ್ರೈವೇಟ್ ಜಾಬ್ ಅಂದರೆ ಅದು ಒಂದು ತಂತಿಯ ಮೇಲೆ ನಡಿಗೆ ಅಂಥೇಳಿ. ಅಲ್ಲಿ ಯಾವಾಗಲೂ ಅದು ನಿಮ್ಮ ಉದ್ಯೋಗಕ್ಕೆ ಅಲ್ಲಿ ಕುತ್ತು ಬರುವಂಥ ಸಾಧ್ಯತೆ ಇರುತ್ತೆ. ಎಂತೆಂಥ ದೊಡ್ಡ ಕಂಪನಿಗಳನ್ನ ನಾವು ನೋಡ್ತೇವೆ, ರಾತ್ರೋರಾತ್ರಿ ಒಂದು ಮೇಲ್ನ ಮೂಲಕ ಅಲ್ಲಿ ಅದನ್ನು ತೆಗೆದು ಹಾಕಿದರು, ಇಷ್ಟು ಸಾವಿರ ಜನಕ್ಕೆ ಅಲ್ಲಿ ಗೇಟ್ ಪಾಸ್ ಕೊಟ್ಟರು ಅನ್ನೋದನ್ನು ನಾವು ಓದ್ತಾ ಇರ್ತೇವೆ. ಹಾಗಾಗಿ ಅಂತಹ ಘಟನೆಗಳು ಈಗ ಮೀನರಾಶಿಯವರ ಜೀವನದಲ್ಲಿ ಈ ತಿಂಗಳಲ್ಲಿ ಸಂಭವಿಸುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಈ ಕಾಲದಲ್ಲಿ ತುಂಬ ಒಂದು ಎಚ್ಚರಿಕೆ ಹೆಜ್ಜೆಯಿಂದ ಇರಬೇಕಾಗತ್ತೆ. ನಿಮ್ಮ ಮೇಲೆ ಯಾವುದೇ ರೀತಿಯ ಅಂಥ ಒಂದು ನೆಪಗಳು ನಿಮ್ಮ ಒಂದು ಉದ್ಯೋಗದಾತರಿಗೆ, ನಿಮ್ಮ ಎಂಪ್ಲಾಯರ್ಗೆ ಸಿಗದಂತೆ ನೀವು ಅಥವಾ ನಿಮ್ಮ ಒಂದು ಆ ಬಾಸ್ಗಳು ಇರ್ತಾರೆ ಅವರಿಗೆ ಅಂಥ ಒಂದು ಘಟನೆಗಳಿಗೆ ನೀವು ಸಿಲುಕದಂತೆ ನೋಡ್ಕೊಳ್ಬೇಕಾಗತ್ತೆ. ಇದು ಶನಿ ಮಹಾರಾಜರು. ಜೊತೆಗೆ ಶನಿ ಮಹಾರಾಜರು ಮಹಿಳೆಯರು, ಗೃಹಿಣಿಯರು ಇವರನ್ನು ಯಾರನ್ನೂ ಬಿಡದೆ ಎಲ್ಲರನ್ನ ಪರೀಕ್ಷೆ ಮಾಡ್ತಾರೆ. ಹಾಗೆ ಮನೆಯಲ್ಲಿ ಕಲಹ ಹೆಚ್ಚಾಗುತ್ತೆ, ಮನೆಯಲ್ಲಿ ವಾಗ್ವಾದಗಳು ಹೆಚ್ಚಾಗುತ್ತೆ. ನಿಮ್ಮ ತಾಳ್ಮೆಗೆ ಒಂದು ಕೊಡುವಂಥ ಟೆಸ್ಟ್ಗಳು ಈಗ ತುಂಬ ಬರಲಿವೆ. ಹಾಗಾಗಿ ಈ ಕಾಲದಲ್ಲಿ ನೀವು ವಾಗ್ವಾದವನ್ನು ಕಡಿಮೆ ಮಾಡಿ, ಜಗಳವನ್ನು ಕಡಿಮೆ ಮಾಡಿ, ಅಥವಾ ಅವಾಚ್ಯ ಶಬ್ದ ಮಾಡೋದು, ನಿಂದನೆ ಮಾಡೋದು, ಅಥವಾ ಇನ್ನರನ್ನ ಶಪಿಸುವಂಥದ್ದು ಅವನ್ನು ಸ್ವಲ್ಪ ಕಡಿಮೆ ಮಾಡಬೇಕಾಗತ್ತೆ. ಅಂಥ ಒಂದು ಬುದ್ಧಿಗಳು ಈಗ ನಿಮಗೆ ಶನಿ ಮಹಾರಾಜರ ಒಂದು ಈ ಪ್ರಭಾವದಿಂದ ಬರ್ಬೋದಾಗಿದೆ. ಇನ್ನು ಈ ರಾಹು ಕೇತುಗಳ ವಿಚಾರ ಗಮನಿಸಿದಾಗ ರಾಹು ಕೇತು ಇಬ್ಬರು ನಿಮಗೆ ವಿರುದ್ಧವಾಗಿರ್ತಾರೆ. ಅಲ್ಲಿ ರಾಹು ನಿಮ್ಮ ಜನ್ಮರಾಶಿಯಲ್ಲಿ ರಾಹು ಇರ್ತಾನೆ ನೋಡಿ. ಅಲ್ಲಿ ನಿಮಗೆ 12ನೇ ಮನೆ ಶನಿ ಜೊತೆಗೆ ಜನ್ಮದಲ್ಲಿರುವಂಥ ರಾಹು ಆಗಲೇ ಇದ್ದಾನೆ. ಅದೀಗ ಇನ್ನು ಶನಿ ಮಹಾರಾಜರ ಪ್ರಭಾವ ಹೆಚ್ಚಾಗಿ ರಾಹು ಇನ್ನಷ್ಟು ಅದಕ್ಕೆ ಒಂದು ಸಪೋರ್ಟಿವ್ ಆಗಿ ನಿಲ್ತಾನೆ. ಅಂದರೆ ಶನಿ ಮಹಾರಾಜ ರಾಹುವಿಗೆ ಮೈತ್ರಿ ಇರುತ್ತೆ.
ಹಾಗಾಗಿ ರಾಹುವಿನ ಮಾಯೆ ನಿಮಗೆ ಇನ್ನಷ್ಟು ಈ ಶನಿಯ ಪರೀಕ್ಷೆಗೆ ಸ್ವಲ್ಪ ಇನ್ನಷ್ಟು ಪರೀಕ್ಷೆಗಳನ್ನು ಒಡ್ಬೋದಾಗಿದೆ. ಅವಮಾನಕರ ಘಟನೆ ಆಗುವಂಥದ್ದು, ಮಾತಿನ ಚಕಮಕಿ ಆಗುವಂಥದ್ದು, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ನಿಮ್ಮ ಮೇಲೆ ಆರೋಪಗಳು ಬರುವಂಥದ್ದು, ನೀವು ಮಾಡದೇ ಇದ್ದ ತಪ್ಪು ನಿಮ್ಮ ಮೇಲೆ ಬರುವಂಥದ್ದು, ಅಥವಾ ಮಾಡಿದ ಸಣ್ಣ ತಪ್ಪೇ ಈಗ ದೊಡ್ಡದಾಗಿ ಪರಿಣಾಮ. ಹಿಂದೆ ನೀವು ಮಾಡಿದಂಥ ಅದನ್ನೆಲ್ಲ ತೊಂದರೆ ಇಲ್ಲ, ಅದೆಲ್ಲ ಎಲ್ಲ ಪಾಸಾಗಿ ಹೋಗಿರುತ್ತೆ. ಆದರೆ ಈಗ ಮಾಡೋ ಒಂದು ಸಣ್ಣ ತಪ್ಪು ಅಥವಾ ಸಣ್ಣ ಅಚಾತುರ್ಯ ದೊಡ್ಡ ಘಟನೆ ಆಗ್ಬೋದು. ನಾವು ನೋಡಿರ್ತೇವೆ ಎಂತೆಂಥ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಅಥವಾ ಪ್ರಮುಖ ಪ್ರಸಿದ್ಧ ವ್ಯಕ್ತಿಗಳಿಗೆ ಸಹ ಆ ಒಂದು ಸಣ್ಣ ಒಂದು ಎಡವಟ್ಟಿಂದ ಅವರಿಗೆ ಅವರ ಒಂದು ಭವಿಷ್ಯಕ್ಕೆ ಕಳಂಕ ಬರುವಂಥದ್ದು ಅಥವಾ ಅವರ ಒಂದು ಯಾವುದಾದ್ರು ಒಂದು ಸಾಧನೆಗೆ ಅಲ್ಲಿ ದೊಡ್ಡ ಅಪವಾದ ಬರುವಂಥದ್ದು. ಹಾಗಾಗಿ ಅಂಥ ಒಂದು ಕೆಲಸಗಳು ಈಗ ರಾಹು ನಿಮಗೆ ಎಡೆ ಮಾಡ್ಬೋದಾಗಿದೆ. ಆ ಬಗ್ಗೆ ಎಚ್ಚರಿಕೆ ಬೇಕು. ಜೊತೆಗೆ ಸಂಶಯ ಮತ್ತು ಅನುಮಾನದ ಭೂತ ಜಾಸ್ತಿ ಆಗುತ್ತೆ. ಅದು ಗಂಡನಿಗೆ ಹೆಂಡತಿ ಮೇಲೆ ಇರ್ಬೋದು, ಹೆಂಡತಿಗೆ ಗಂಡನ ಮೇಲೆ ಇರ್ಬೋದು, ತಂದೆಗೆ ಮಗನ ಮೇಲೆ ಇರ್ಬೋದು, ಮಗನಿಗೆ ತಂದೆ ಮೇಲೆ ಇರ್ಬೋದು. ಹಾಗಾಗಿ ಆ ಅನುಮಾನ ಮತ್ತು ಸಂಶಯದ ಭೂತಗಳಿಗೆ ಹೆಚ್ಚಳಾಗುತ್ತವೆ. ಜೊತೆಗೆ ಮಾತಿನಲ್ಲಿ ನಿಮಗೆಲ್ಲ ನಕಾರಾತ್ಮಕ ಭಾವತಗಳು ಬರುವಂಥದ್ದು, ಸಂಶಯಗಳು ಹೆಚ್ಚಳಾಗಿ ಅದರಿಂದ ಮೂಲಕ ನಿಮಗೆ ಮನಸ್ಸಿಗೆ ಘಾಸಿಯಾಗುವಂಥ ಘಟನೆಗಳು ಜರುವಂಥ ಇವೆಲ್ಲ ಸ್ವಲ್ಪ ರಾಹುವಿನಿಂದ ಜರುಗ್ಬೋದು. ಇನ್ನು ಕೇತುವಿನ ವಿಚಾರ ಗಮನಿಸಿದಾಗ ಸಪ್ತಮದಲ್ಲಿ ಕೇತು, ನಿಮ್ಮ ರಾಶಿಯಿಂದ ಏಳನೇ ಮನೆಯಿರುವಂಥ ಕೇತು ಅಲ್ಲಿ ಆಗಲೇ ಹೇಳಿದಂತೆ ದಾಂಪತ್ಯದಲ್ಲಿ ಬಿರುಕು ಬಿಡುವಂಥದ್ದು, ಗಂಡ ಹೆಂಡತಿ ಮಧ್ಯೆ ಆಗಲೇ ಇದ್ದಂಥ ಅನುಮಾನಗಳಿಗೆ ಹೆಚ್ಚಳಾಗುವಂಥದ್ದು. ಇನ್ನು ಕೆಲವರಿಗೆ ಈ ಗಂಡ ಹೆಂಡತಿಯರ ವಿವಾದಗಳು ಕೆಲವೊಮ್ಮೆ ಕೋರ್ಟು ಕಚೇರಿ ಅಥವಾ ಈ ವಿವಾದಗಳು ಡೈವೋರ್ಸ್ನ ಹಂತವರೆಗೂ ಹೋಗುವಂಥ ಸಾಧ್ಯತೆಗಳು ಕೆಲವೊಬ್ಬರ ಜೀವನದಲ್ಲಿ ಬರ್ಬೋದಾಗಿದೆ. ಹಾಗಾಗಿ ಈ ನಿಮಗೆ ಸಾಂಸಾರಿಕವಾಗಿಯೋ ಆರ್ಥಿಕವಾಗಿಯೋ ಸಾಮಾಜಿಕವಾಗಿಯೋ ಜೊತೆಗೆ ಔದ್ಯೋಗಿಕ ಅಂದರೆ ವೃತ್ತಿ ವಿಚಾರವಾಗಿಯೋ ಎಲ್ಲದರಲ್ಲೂ ಈಗ ಒಂದು ಬಹಳ ಪರೀಕ್ಷೆ ಇರುವಂಥ ಕಾಲ. ನಿರೀಕ್ಷೆಗಳು ಕಡಿಮೆ ಇವೆ, ಪರೀಕ್ಷೆಗಳು ಜಾಸ್ತಿ ಇವೆ. ಹಾಗಾಗಿ ಶನಿ ಮಹಾರಾಜರು ನಿಮಗೆ ಒಂದೊಂದು ಹಂತದಲ್ಲಿ ಪರೀಕ್ಷೆ ಮಾಡ್ತಾರೆ. ಅದಕ್ಕೆ ಈಗ ಉಳಿದ ಎಲ್ಲ ಗ್ರಹಗಳು ನಿಮಗೆ ವಿರುದ್ಧವಾಗಿ ಗಮನಿಸಿಕೊಳ್ಳಿ. ಇಂಥ ಒಂದು ಸ್ಥಿತಿ ಅಪರೂಪಕ್ಕೆ ನಿರ್ಮಾಣ ಆಗುತ್ತೆ ಜೀವಮಾನದಲ್ಲಿ ಒಂದೊಮ್ಮೆ. ಅಂಥ ಒಂದು ಜೀವಮಾನದಲ್ಲಿ ಬರ್ಬೋದಂಥ ಒಂದು ವರ್ಷ 2 ಅಥವಾ 3 ಬಾರಿ ಬರುತ್ತೆ ಇಂಥ ಘಟನೆಗಳು. ಅಂದರೆ 30 ವರ್ಷಕ್ಕೊಮ್ಮೆ ನಿರ್ಮಾಣ ಆಗುವಂಥ ಶನಿಯ ಒಂದು ಚಲನೆ ಗಮನಿಸಿಕೊಳ್ಳಿ. ಈಗ ನಿಮಗೆ ಬಹಳ ಕಠಿಣವಾದ ಸವಾಲು ಅಥವಾ ಪರೀಕ್ಷೆ ಇರುವಂಥ ಕಾಲ. ಹಾಗಾಗಿ ಇದನ್ನು ನೀವು ಹಗುರವಾಗಿ ಪರಿಗಣಿಸಬೇಡಿ. ಈಗ ನಿಮ್ಮ ಎಲ್ಲವನ್ನು ನೀವು ಪ್ಯೂರಿಫೈ ಮಾಡ್ಕೊಳ್ಬೇಕು. ಅಂದರೆ ಯಾವುದೇ ರೀತಿಯನ್ನು ಅಚಾತುರ್ಯಕ್ಕೆ ಒಳಗಾಗೋದಾಗಲಿ, ಯಾವುದೇ ರೀತಿ ಆವೇಶಕ್ಕೆ ಒಳಗಾಗದೆ, ಯಾವುದೇ ರೀತಿಯಲ್ಲಿ ತಾಳ್ಮೆಯನ್ನು ಕಳೆದುಕೊಳ್ಳದೆ ನೀವು ತುಂಬ ತಾಳ್ಮೆಯಿಂದ ವರ್ತಿಸಿಕೊಂಡು ಈ ಬರುವಂಥ 9 ಗ್ರಹಗಳ ಪರೀಕ್ಷೆಯನ್ನು ನೀವು ಎದುರಿಸಲಿಕ್ಕೆ ಸಿದ್ಧರಾಗಬೇಕು. ಕೇವಲ ನಿಮಗೆ ಅಲ್ಲಿ ಚಂದ್ರನು ಸಹ ಒಂದೊಂದು ದಿನ ಪರೀಕ್ಷೆ ಕೊಡ್ತಾನೆ, ಅಲ್ಲಿ ಮಧ್ಯೆ ಮಧ್ಯೆ ಆತನು ಉತ್ತಮ ಕೊಡ್ತಾನೆ. ಅದಕ್ಕಾಗಿ ಚಂದ್ರನ ತಾಯಿಯ ಸ್ಥಾನಕ್ಕೆ ಹೋಲಿಸ್ತಾರೆ. ಮಾತೃ ಸ್ವರೂಪ ಚಂದ್ರ ಅಂತ ಹೇಳಿದ್ರೆ ಆತನು ನಿರಂತರವಾಗಿ ಯಾರಿಗೂ ಕಾಟವನ್ನು ಕೊಡೋದಿಲ್ಲ. ಒಂದೊಂದು ತಿಂಗಳಲ್ಲಿ ಕನಿಷ್ಠ ಪಕ್ಷ 14 ಅಥವಾ 15 ದಿನಗಳು ಪ್ರತಿ ರಾಶಿಗೆ ಚಂದ್ರನ ಉತ್ತಮ ಫಲವನ್ನು ಕೊಡ್ತಾ ಇದ್ದಾನೆ. ಆದರೆ ಚಂದ್ರನ ಗೋಚಾರ. ಹಾಗಾಗಿ ಆ ಚಂದ್ರನ ಹೊರತುಪಡಿಸಿ ಇತರ ಎಲ್ಲ ಗ್ರಹಗಳು ಈಗ ವಿರುದ್ಧವಾಗಿವೆ. ಹಾಗಾಗಿ 8 ಗ್ರಹಗಳನ್ನು ಎದುರಿಸಬೇಕಾಗಿದೆ ನೀವು. ಅದಕ್ಕೆ ನಿಮಗೆ ಆಸರೆ ಯಾರು ಅಂದರೆ ಈಗ ತಾತ್ಕಾಲಿಕವಾಗಿ ಚಂದ್ರನ ನಿಮಗೆ ಆಸರೆ. ಆ ಚಂದ್ರನೇ ಈಗ ನಿಮಗೆ ಒಂದೊಂದು ದಿನಗಳಲ್ಲಿ ಉತ್ತಮ ಫಲ ಕೊಡ್ತಾನೆ, ಅದನ್ನು ಗಮನಿಸಿಕೊಳ್ಳಿ. ಆ ನವಗ್ರಹಗಳಲ್ಲಿ 8 ಗ್ರಹಗಳ ಒಂದು ಫಲನ ಗೋಚಾರ ಗಮನಿಸ್ತಾ ಇತ್ತು. ಉಳಿದ ಈಗ ಚಂದ್ರನ ಅನುಗ್ರಹ ನಿಮಗೆ ಯಾವ ದಿನಗಳಿರುತ್ತೆ ಅದನ್ನು ಸದುಪಯೋಗ ಪಡಿಸಿಕೊಳ್ಳಿ. ನಾನು ಆಗಲೇ ಹೇಳಿದ್ದೇನೆ, ಆ ಚಂದ್ರನ ಅನುಗ್ರಹದನ್ನು ಬರುವಂಥ ದಿನಗಳನ್ನು ಎನ್ಕ್ಯಾಶ್ ಮಾಡಿಕೊಳ್ಬೇಕು. ಚಂದ್ರನ ಅನುಗ್ರಹ ಕಡಿಮೆ ಇರುವಂಥ ದಿನಗಳು ಸ್ವಲ್ಪ ಎಚ್ಚರಿಕೆ ಜಾಸ್ತಿ ಇರಬೇಕು ಅಂತ. ಈಗ ಆ ಡೇಟ್ಗೆ ಅಥವಾ ನವಂಬರ್ನಲ್ಲಿ ಬರುವಂಥ ದಿನಾಂಕಗಳಿಗೆ ಅನುಗುಣವಾಗಿ ಚಂದ್ರನ ಅನುಗ್ರಹ ಯಾವ್ಯಾವ ದಿನಗಳು ಇದನ್ನು ಹೇಳ್ತೇನೆ, ಅದನ್ನು ಗಮನಿಸಿಕೊಳ್ಳಿ. ನವಂಬರ್ 1, 2, ನವಂಬರ್ 1ರಲ್ಲಿ ನಿಮಗೆ ಚಂದ್ರನ ಅನುಗ್ರಹ ಇರುವುದಿಲ್ಲ. ಅಲ್ಲಿ ಅಷ್ಟಮದಲ್ಲಿ ನಿಮ್ಮ ರಾಶಿಯಿಂದ 8ನೇ ಸ್ಥಾನದಲ್ಲಿರುವಂಥ ಚಂದ್ರನು ನಿಮಗೆ ವಿರುದ್ಧ ಪರಿಣಾಮ ಕೊಡ್ಬೋದು. ಹಾಗೆ ನವಂಬರ್ 1, 2ರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ವಿಶೇಷವಾಗಿ ಮಾತಿನ ಕಲ ಬರುತ್ತೆ, ಜಗಳ ಬರುತ್ತೆ, ವಿಶೇಷವಾಗಿ ಮನೆ ಮಂದಿಗಳ ಜೊತೆ ಕಲ ಬರ್ಬೋದು, ಮಕ್ಕಳ ಜೊತೆ ಕಲ ಬರ್ಬೋದು. ಅದೇ ರೀತಿ ಆರೋಗ್ಯದಲ್ಲಿ ಸಹ ಏರ್ಪೇರಾಗ್ಬೋದು. ನಿಮಗೆ ಈಗಾಗಲೇ ಅನಾರೋಗ್ಯ ಸಮಸ್ಯೆ ಹೆಚ್ಚಳ ಆಗ್ಬೋದು, ಅಥವಾ ಆಹಾರದಿಂದ ನೀರಿನಿಂದ ಬರ್ಬೋದು ತೊಂದರೆಗಳು ಬರುವಂಥದ್ದು, ಅಥವಾ ಇದ್ದಂಥ ಕಾಯಿಲೆಗೆ ಏನಾದರೂ ಇನ್ನಿತರ ಸ್ವಲ್ಪ ಇತರ ಕಾಯಿಲೆಗಳು ಆ್ಯಡಪ್ ಆಗುತ್ತೆ. ಉದಾಹರಣೆಗೆ ಸ್ವಲ್ಪ ಶೀತ ನೆಗಡಿದ್ರೆ ಅದಕ್ಕೆ ಹೊಂದಿಕೊಂಡು ಜ್ವರನ ಬರುತ್ತೆ. ಹಾಗಾಗಿ ಒಂದಕ್ಕೊಂದು ಲಿಂಕ್ ಇರುತ್ತೆ. ಹಾಗಾಗಿ ಯಾವುದೇ ಒಂದು ಆ ಒಂದು ಕಾಯಿಲೆ ಅಥವಾ ಅನಾರೋಗ್ಯದ ಲಿಂಕ್ಗಳು ನಿಮಗೆ ಈಗ ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಗಮನಿಸಬೇಕು. ಆಹಾರ ಮತ್ತು ನೀರಿನಿಂದ ಹರಡುವಂಥ ತೊಂದರೆಗಳು ಬರ್ಬೋದಾಗಿದೆ. ಹಾಗಾಗಿ ಈ ನವೆಂಬರ್ 1ರಲ್ಲಿ ಆಹಾರದ ಬಗ್ಗೆ ಮತ್ತು ಆರೋಗ್ಯದ ಬಗ್ಗೆ, ಹಣಕಾಸಿನ ಬಗ್ಗೆ, ತನು ಮನ ಧನದ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಇನ್ನು ನವೆಂಬರ್ 3, 4, 3, 4ರಲ್ಲಿ ಇಲ್ಲಿ ನವೆಂಬರ್ದಲ್ಲಿ ಬರುವಂಥ ಚಂದ್ರ ಅಲ್ಲಿ ಸಹ ನಿಮಗೆ ಅಷ್ಟೊಂದು ಉತ್ತಮ ಫಲವನ್ನು ಕೊಡೋದಿಲ್ಲ. ಹಣಕಾಸಿಗೆ ಸಂಬಂಧಪಟ್ಟು ಆರೋಗ್ಯಕ್ಕೆ ಏನು ತೊಂದರೆ ಇಲ್ಲ. 3, 4ರಲ್ಲಿ ಆರೋಗ್ಯ ಎಲ್ಲ ಚೆನ್ನಾಗಾಗ್ಬೋದು. ಆದರೆ ಹಣಕಾಸಿಗೆ ಸಂಬಂಧಪಟ್ಟು ಕಷ್ಟ ನಷ್ಟಗಳಾಗುವಂಥದ್ದು, ನೆಮ್ಮದಿ ತಪ್ಪಿಂದ ಹಣವನ್ನು ಕಳೆದುಕೊಳ್ಳೋದು, ಅದು ಆನ್ಲೈನಲ್ಲಿ ವಂಚನೆಗೆ ಒಳಗಾಗುವಂಥದ್ದು, ಅದು ನಿಮಗೆ ನಿರೀಕ್ಷಿತವಾದ ಹಣವನ್ನು ಯಾರೋ ಕಳಿಸಿರ್ತಾರೆ, ಅದನ್ನು ಯಾರೋ ಬೇರೆಯವರು ಲಪಾಟಾಯಿಸೋದು ಇತ್ಯಾದಿಗಳ ಘಟನೆ ಆಗ್ಬೋದು. ಅಥವಾ ನೀವು ವಸ್ತು ಒಡವೆಗಳನ್ನು ನೀವು ನಿಮ್ಮ ಸ್ವಯಂಕೃತ ಅಪರಾಧದಿಂದ ಕಳೆದುಕೊಳ್ಳುವಂಥದ್ದು ಈ ರೀತಿಯೆಲ್ಲ ಆಗ್ಬೋದು. ಹಾಗಾಗಿ ಹಣಕಾಸು ಬಗ್ಗೆ, ಇದು ಖರ್ಚು ವೆಚ್ಚಗಳ ಬಗ್ಗೆ, ಇದಕ್ಕೆ ಪಾವತಿ ಪೇಮೆಂಟ್ಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು ವ್ಯಾಪಾರಿಗಳಿಗೆ, ಉದ್ಯೋಗಿಗಳಿಗೆ ಹಾಗೆ ನಿಮ್ಮ ಒಂದು ವ್ಯಾಪಾರ ಉದ್ಯೋಗದಲ್ಲಿ ಹಣಕಾಸಿನ ಹರಿವು ಸ್ವಲ್ಪ ಕಡಿಮೆ ಆಗುತ್ತೆ, ಖರ್ಚುಗಳು ಜಾಸ್ತಿ ಆಗುತ್ತೆ, ಇನ್ಕಮ್ ಕಡಿಮೆ, ಅಲ್ಲಿ ಎಕ್ಸ್ಪೆನ್ಸ್ ಜಾಸ್ತಿ ಆಗುವಂಥದ್ದೆಲ್ಲ ಘಟನೆಗಳಾಗುತ್ತೆ. ಹಾಗಾಗಿ ಹಣಕಾಸಿನ ಬಗ್ಗೆ 3, 4ರಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕು. ಆ ಬಳಿಕ ಬರುವಂಥ 5, 6, 7 3 ದಿನಗಳು ನಿಮಗೆ ಉತ್ತಮ ಫಲವನ್ನು ಕೊಡ್ತೇವೆ. ಅಲ್ಲಿ ಮತ್ತೆ ಚಂದ್ರನು ನಿಮಗೆ ಅನುಗ್ರಹ ಮಾಡ್ತಿದ್ದಾನೆ, ಅದನ್ನು ಗಮನಿಸಿಕೊಳ್ಳಿ. ಚಂದ್ರನು ಯಾವ್ಯಾವ ದಿನ ಅನುಗ್ರಹ ಮಾಡ್ತಾನೆ ಅದನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ. ಉದಾಹರಣೆಗೆ ಈಗ 5, 6, 7ರಲ್ಲಿ ಚಂದ್ರ ನಿಮಗೆ ಕರ್ಮಸ್ಥಾನದಲ್ಲಿ ಬರ್ತಾಯಿದ್ದು ಅಲ್ಲಿ ನಿಮಗೆ ವ್ಯಾಪಾರ ಉದ್ಯೋಗದಲ್ಲಿ ಅಭಿವೃದ್ಧಿ, ಹಣಕಾಸಿನ ಹರಿವು ಚೆನ್ನಾಗಾಗುವಂಥದ್ದು, ನಿರೀಕ್ಷಿತ ಹಣ ಲಾಭ ಬರುವಂಥದ್ದು. ಇನ್ನು ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ, ಯುವಕರಿಗೆ ಅದನ್ನು ಸಾಧನೆ ಮಾಡಲಿಕ್ಕೆ ಅವಕಾಶಗಳು ಸಿಗುವಂಥದ್ದು, ಜಾಬ್ ಹುಡುಕೋರಿಗೆ ಈ ದಿನ ಜಾಬ್ನ ಆಫರ್ ಲೆಟರ್ಗಳು ಬರ್ಬೋದು. ಅಥವಾ ಜಾಬ್ಗೆ ಪಟ್ಟ ಪ್ರಯತ್ನ ಪಡಲಿಕ್ಕೆ ಈಗ ಈ 3 ದಿನಗಳು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ. ಯಾರನ್ನು ಭೇಟಿ ಮಾಡಬೇಕು, ಮೀಟ್ ಮಾಡಬೇಕು, ಅಥವಾ ಏನಾದ್ರು ಒಂದು ಕೆಲಸ ಕಾರ್ಯ ಸಾಧನೆ ಮಾಡಬೇಕು, ಆಗ ಈ 3 ದಿನಗಳು 5, 6, 7 ಬಳಕೆ ಮಾಡಿಕೊಂಡ್ರೆ ಅವೆಲ್ಲ ನಿಮಗೆ ಸಫಲವಾಗಿ ಆಗುತ್ತೆ. ಇಷ್ಟಾರ್ಥಗಳು ಸಿದ್ಧಿ, ಲಾಭ ವೃದ್ಧಿಯೆಲ್ಲ ಆಗಲಿವೆ. ಮಹಿಳೆಯರು, ಗೃಹಿಣಿಯರಿಗೆ ಸಹ ಈ 3 ದಿನಗಳಲ್ಲಿ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಮೂಡಲಿದೆ. ಆ ಬಳಿಕ 8, 9 ನವೆಂಬರ್ 8, 9 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ಚಂದ್ರನು ಬರ್ತಾ ಇದ್ದಾನೆ ಲಾಭಸ್ಥಾನಕ್ಕೆ. ಹಾಗಾಗಿ ಅನೇಕ ರೀತಿಯ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಲಾಭಗಳಾಗ್ಬೋದು. ಹಿಂದೆ ನಿಮಗೆ ಬಾಕಿ ಇದ್ದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳಿಗೆ ಸಲೀಸಾಗಿ ಆಗುವಂಥದ್ದು, ಆರೋಗ್ಯ ತಪ್ಪಿದವರಿಗೆ ಆರೋಗ್ಯ ಈಗ ಸುಧಾರಣೆ ಆಗುವಂಥದ್ದು, ನೆಮ್ಮದಿ ಇಲ್ಲದವರಿಗೆ ಸ್ವಲ್ಪ ನೆಮ್ಮದಿಯ ವಾತಾವರಣ ಬರುವಂಥದ್ದು. ಅನೇಕ ರೀತಿಯ ಮಹಿಳೆಯರು, ಗೃಹಿಣಿಯರ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಏನಾದರೂ ಇಷ್ಟಪಟ್ಟಂಥ ಲಕ್ಸುರಿ ವಸ್ತು ಇತ್ಯಾದಿಗಳನ್ನು ಕೊಡುವಂಥ ಅವಕಾಶ, ಚಿನ್ನಾಭರಣ, ವಸ್ತ್ರಾಭರಣ ಕೊಡುವಂಥ ಅವಕಾಶ. ಹಾಗಾಗಿ ಅನೇಕ ರೀತಿಯ ಉತ್ತಮ ಫಲಗಳು 8, 9ರಂದು ನಿರೀಕ್ಷೆ ಮಾಡಬಹುದಾಗಿದೆ. ಹಾಗಾಗಿ ಈ 2 ದಿನಗಳನ್ನು ಸದುಪಯೋಗಪಡಿಸಿಕೊಳ್ಳಿ. 5, 6, 7, 8 ಎಂಬಂತೆ ನಿಮಗೆ 5 ದಿನಗಳು ನಿರಂತರವಾಗಿ ಚಂದ್ರ ಅನುಗ್ರಹವಂಥ ಉತ್ತಮ ದಿನಗಳು ಬಂದಿವೆ. ಅದನ್ನು ಅಪರೂಪಕ್ಕೆ ಬಂದಂಥ ಈ ಸದುಪಯೋಗವನ್ನು ಮಾಡಿಕೊಳ್ಳುವಂಥ ಶುಭ ದಿನಗಳನ್ನು ಸದುಪಯೋಗ ಮಾಡಿಕೊಳ್ಳಿ. ಇನ್ನು 10, 11 ಅಷ್ಟೇನು ಉತ್ತಮವಾಗಿಲ್ಲ. ನವೆಂಬರ್ 10, 11ರಲ್ಲಿ ಎಂಥ ವಿಚಿತ್ರ ಫಲಗಳಾಗುವಂಥದ್ದು, ಮನಸ್ಸಿಗೆ ನೆಮ್ಮದಿ ಕೆಡುವಂಥದ್ದು, ಹಣಕಾಸಿನ ಹರಿವು ಕಡಿಮೆ ಆಗುವಂಥದ್ದು, ಮಾತಿನ ಚಕಮಕಿ, ಜಗಳಗಳು, ಕಲಹಗಳು ಬರ್ಬೋದಾಗಿದೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಹಿನ್ನಡೆ ಆಗ್ಬೋದು, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಕಿರಿಕಿರಿ ಜಾಸ್ತಿ ಆಗುವಂಥದ್ದು, ಮೇಲಾಧಿಕಾರಿಗಳಿಂದ ನಿಮ್ಮ ಮೇಲೆ ಏನಾದ್ರು ಒತ್ತಡ ಅಥವಾ ಪ್ರೆಷರ್ಗಳು ಜಾಸ್ತಿ ಬರುವಂಥದ್ದು. ಇನ್ನು ಮನೆಯಲ್ಲಿ ಸಹ ಗಂಡ ಹೆಂಡತಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಬಾಂಧವ್ಯದ ಕೊರತೆ, ಜಗಳ ಕಲಹಗಳು ಮೂಡುವಂಥ ಸಾಧ್ಯತೆ. ಹಾಗಾಗಿ ಈ ದಿನ ಸ್ವಲ್ಪ ನೀವು ಸಂಯಮದಿಂದ ತಾಳ್ಮೆಯಿಂದ ಇರಬೇಕು. ಯಾವುದೇ ರೀತಿ ಆತುರ ನಿರ್ಧಾರ ಬೇಡ. ನಿಮ್ಮದಲ್ಲದ ವಿಚಾರಗಳಿಗೆ ನೀವು ತಲೆ ಹಾಕಲಿಕ್ಕೆಲ್ಲ ಹೋಗಬೇಡಿ, ಅದು ನಿಮಗೆ ತೊಂದರೆ ಆಗ್ಬೋದು.
ಇನ್ನು 12, 13, ನವೆಂಬರ್ 12, 13 ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ಜನ್ಮರಾಶಿಗೆ ಬಂದಂತಹ ಚಂದ್ರನು ಆರೋಗ್ಯ ಸುಧಾರಣೆ ಮಾಡ್ತಾನೆ, ವ್ಯಾಪಾರದಲ್ಲಿ ಪ್ರಗತಿ ಮಾಡ್ತಾನೆ, ಹಣಕಾಸಿನ ಲಾಭವನ್ನು ಹೆಚ್ಚನ್ನು ಕೊಡ್ತಾನೆ. ಜೊತೆಗೆ ಮಹಿಳೆಯರು ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿ ಮಾಡುವಂಥ ವಾತಾವರಣ, ಶುಭ ಕಾರ್ಯಗಳಿಗೆ ಈಗ ಕೆಲವರಿಗೆ ಪ್ರೇರಣೆ ಸಿಗ್ಬೋದು. ಅದು ಹಿಂದೆ ಪೆಂಡಿಂಗ್ ಆಗಿದ್ದ ಯಾವುದೇ ಶುಭ ಕಾರ್ಯಗಳು ಈಗ ಮತ್ತೆ ಅದು ಒದಗಿ ಬರುವಂಥ ಒಂದು ಮುಹೂರ್ತಗಳು ಚೆನ್ನಾಗಿ ಕೂಡಿ ಬರುವಂಥದ್ದು. ಅನೇಕ ರೀತಿಯ ಒಳ್ಳೆ ಉತ್ತಮ ವ್ಯಕ್ತಿಗಳ ಭೇಟಿ ಆಗುವಂಥ ಅವಕಾಶ. ಆ ಉತ್ತಮ ವ್ಯಕ್ತಿಗಳು ನಿಮಗೆ ಒಳ್ಳೆಯ ಮಾರ್ಗದರ್ಶನ ಕೊಡೋದಾಗಲಿ ಅಥವಾ ಅವರಿಂದ ನಿಮಗೆ ಏನಾದರೂ ಮನಸ್ಸಿಗೆ ಉತ್ತಮ ಪ್ರೇರಣೆ ಆಗುವಂಥ ಇತ್ಯಾದಿ ಘಟನೆಗಳು ಜರಬಹುದು. ಹಾಗಾಗಿ ನವೆಂಬರ್ 12, 13 ಅನೇಕ ಶುಭಗಳಂಥ ಶುಭ ದಿನ ಆಗಿರುತ್ತೆ. ಆ ಬಳಿಕ ನವೆಂಬರ್ 14, 15, 14, 15 ಅಷ್ಟೇನು ಉತ್ತಮವಾಗಿಲ್ಲ. 14, 15ರಲ್ಲಿ ಕಷ್ಟ ನಷ್ಟಗಳು ತಲೆದೋರಲಿವೆ. ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳೋದು ಅಥವಾ ವಸ್ತು, ಒಡವೆ, ಇನ್ನಿತರ ಅಮೂಲ್ಯವಾದ ಒಂದು ನಿಮ್ಮ ಡಾಕ್ಯುಮೆಂಟ್, ದಾಖಲೆ ಇತ್ಯಾದಿಗಳನ್ನು ನೀವು ಕಳೆದುಕೊಳ್ಳೋದಾಗಲಿ ಅಥವಾ ಕಳ್ಳತನ ಆಗುವಂಥ ಸಾಧ್ಯತೆ ಬರ್ಬೋದಾಗಿದೆ. ಆ ಬಗ್ಗೆ ಎಚ್ಚರಿಕೆ ಹೆಚ್ಚಬೇಕು. ಜೊತೆಗೆ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಸಹ ಸ್ವಲ್ಪ ಹಿನ್ನಡೆ ಆಗ್ಬೋದಾಗಿದೆ. ಅಥವಾ ಮೇಲಧಿಕಾರಿಗಳು ನಿಮಗೆ ಕಿರುಕುಳಗಳು ಹೆಚ್ಚಳ ಆಗುವಂಥದ್ದು, ಅಥವಾ ಮೇಲಧಿಕಾರಿಗಳ ಮಾತಿಗೆ ನೀವೇನಾದರೂ ವಿರುದ್ಧ ಆಡಿ ಅದರಿಂದ ನಿಮ್ಮ ಮೇಲೆ ಅವರು ಕ್ರಮ ಕೊಳ್ಳುವಂಥದ್ದು ಎಲ್ಲ ಆಗುವಂಥದ್ದು. ಹಾಗಾಗಿ ಈ ಮಾತು, ಹಣಕಾಸು ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ 14, 15ರಲ್ಲಿ ಬೇಕು. ಇನ್ನು 16, 17, 16, 17 ನಿಮ್ಮ ಪಾಲಿಗೆ ಉತ್ತಮ ದಿನ. ನವೆಂಬರ್ 16, 17 ವಿಜಯವನ್ನು, ಯಶವನ್ನು, ಲಾಭವನ್ನು ಕೊಡುವಂಥ ದಿನ, ಇಷ್ಟಾರ್ಥ ಸಿದ್ಧಿಯಾಗುವಂಥ ದಿನ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ಉದ್ಯೋಗಗಳಿಗೆ ಉದ್ಯೋಗದಲ್ಲಿ ನೆಮ್ಮದಿ ಸಿಗುವಂಥ ವಾತಾವರಣ, ಕೃಷಿಕರು ಅಥವಾ ಹೈನುಗಾರಿಕೆ, ತೋಟಗಾರಿಕೆ ಮಾಡೋರಿಗೆ ಅವರೊಂದು ಉತ್ಪನ್ನಗಳಿಗೆ ಹೆಚ್ಚಿನ ಬೆಲೆ ಬಂದು ಮನಸ್ಸಿಗೆ ಖುಷಿಯಾಗುವಂಥದ್ದು. ಸಾಲಗಳಿದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ 16, 17ರಲ್ಲಿ ಬರಲಿದೆ. ಇನ್ನು 18, 19 ಅಷ್ಟೇನು ಉತ್ತಮವಾಗಿಲ್ಲ. 18, 19ರಲ್ಲಿ ಚಂದ್ರನ ಬೆಂಬಲದ ಕೊರತೆ, ಚತುರ್ಥ ಅಥವಾ ನಾಲ್ಕನೇ ಸ್ಥಾನದಲ್ಲಿರುವಂಥ ಚಂದ್ರನಿಂದಾಗಿ ನಿಮಗೆ ಬಾಂಧವ್ಯದ ಕೊರತೆ, ಮಾತಿನ ಚಕಮಕಿ, ಜಗಳಗಳು ಬರುವಂಥದ್ದು, ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಅಥವಾ ರಿಲೇಟಿವ್ ಬಂಧುಗಳ ಮಧ್ಯೆ ಜಗಳಗಳು ಬರ್ಬೋದಾಗಿದೆ. ಅದೇ ರೀತಿ ಈ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಏನಾದರೂ ನಿಮಗೆ ನಾನಾ ಸವಾಲುಗಳು ಬರುವಂಥದ್ದು, ಜೊತೆಗೆ ನಿಮಗೆ ಏನಾದರೂ ಕಷ್ಟ ನಷ್ಟಗಳಾಗುವಂಥದ್ದು, ಅಥವಾ ಜನರು ನಿಮ್ಮನ್ನು ವಿರೋಧ ಮಾಡೋದು, ಅಥವಾ ನಿಮ್ಮದೇ ಬಂಧುಗಳಾಗಲಿ ಮಿತ್ರರಾಗಲಿ ನಿಮ್ಮನ್ನು ವಿರುದ್ಧವಾಗಿ ಮಾತಾಡೋದು ಇತ್ಯಾದಿ ಇಂತಹ ಒಂದು ವಿರುದ್ಧವಾದ ಘಟನೆಗಳು ಜರಬಹುದಾಗಿದೆ ಈ ಒಂದು 18, 19ರಲ್ಲಿ. ಆ ಬಳಿಕ 20, 21, 22 ಮೂರು ದಿನಗಳು ಚಂದ್ರನು ಪಂಚಮದಲ್ಲಿ ಅಥವಾ ಐದನೇ ಸ್ಥಾನದಲ್ಲಿರುವಂಥದ್ದು, ಅದೇನು ಅಷ್ಟು ಉತ್ತಮವಾಗಿಲ್ಲ. ಈ 3 ದಿನಗಳಲ್ಲಿ ಸಹ ನಿಮಗೆ ಮಾತಿನ ಚಕಮಕಿ, ವಿಶೇಷವಾಗಿ ಕಿರಿಯರ ಜೊತೆಗೆ ವಾಗ್ವಾದ ಬರುತ್ತೆ. ನಿಮ್ಮದೇ ಸ್ವಂತ ಮಕ್ಕಳಿರ್ಬೋದು, ಅಣ್ಣನಿಗೆ ತಮ್ಮ, ತಂಗಿನೋ ತಮ್ಮನೋ ಇರ್ಬೋದು, ಅಥವಾ ಇನ್ನಿತರ ನಿಮ್ಮ ಜೂನಿಯರ್ಗಳು, ಈ ಮಾಡುವಂಥ ಕಲೀಗ್ಸ್ಗಳಲ್ಲಿ ಜೂನಿಯರ್ಗಳಿರ್ಬೋದು. ಇಂತಹ ಒಂದು ಕಿರಿಯರಿಂದ ನಿಮಗೆ ಅಪವಾದಗಳು ಬರುತ್ತೆ, ಅವಮಾನಕರ ಘಟನೆ ಆಗುತ್ತೆ, ಅಥವಾ ಅವರು ನಿಮಗೆ ನಿಂದನೆ ಮಾಡ್ತಾರೆ, ಅಥವಾ ಅವರೊಂದಿಗೆ ನೀವೇನಾದರೂ ಮಾತುಕತೆ ಹೇಳುವಾಗ ಅವರು ನಿಮಗೆ ಏನಾದರೂ ವಿರುದ್ಧವಾಗಿ ಸಂಚನ್ನು ಮಾಡೋದು ಮುಂತಾದವೆಲ್ಲ ವ್ಯಕ್ತವಾಗುತ್ತೆ. ಹಾಗಾಗಿ ಈ ಒಂದು 20, 21, 22ರಲ್ಲಿ ಇಂಥ ಒಂದು ವಿಚಾರ ಎಚ್ಚರಿಕೆ ಬೇಕು. ಈ 3 ದಿನಗಳು ಆರೋಗ್ಯ ಮತ್ತು ಹಣಕಾಸಿನ ಪರವಾಗಿಲ್ಲ. ಮಾತು ನಡವಳಿಕೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ. ಜೊತೆಗೆ ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ, ಇನ್ನಿತರರಿಗೆ ಬುದ್ಧಿವಾದ ಹೇಳೋದು ಅದನ್ನು ಮಾಡಲಿಕ್ಕೆ ಹೋದರೆ ಅದು ನಿಮಗೆ ತಿರುಗು ಬಾಣ ಆಗುವಂಥ ಸಾಧ್ಯತೆ 20, 21, 22ರಲ್ಲಿ ಬರಲಿದೆ. ಅದರ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಆ ಬಳಿಕ 23, 24 ನಿಮ್ಮ ಪಾಲಿಗೆ ಉತ್ತಮ ದಿನ. ಜಯ, ಕೀರ್ತಿ, ಲಾಭ ಇದೆ, ಯಶಸ್ಸು ಸಿಗುತ್ತೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಬರದೆ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡು ರೀತಿಯ ಫಲಗಳು ಬರಲಿವೆ. ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ನಿಮಗೆ ಮುನ್ನಡೆ ಆಗುವಂಥದ್ದು, ಅಥವಾ ಹಿಂದೆ ನಿಮ್ಮನ್ನು ದ್ವೇಷ ಮಾಡ್ತಿದ್ದ ವ್ಯಕ್ತಿಗಳಿಗೆ ನಿಮ್ಮನ್ನು ಪ್ರೀತಿ ಮಾಡಿ ಅವರ ಮೂಲಕ ನಿಮಗೆ ಕೆಲಸ ಕಾರ್ಯಗಳು ಸಾಧನೆ ಆಗುವಂಥದ್ದು. ಈ ರೀತಿ ಹಲವಾರು ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಘಟನೆಗಳು 23, 24ರಲ್ಲಿ ಜರುಗಬಹುದಾಗಿದೆ. ಬನ್ನಿ ನವೆಂಬರ್ 25, 26, 27 3 ದಿನಗಳು ನಿರಂತರವಾಗಿ ಉತ್ತಮ ಫಲಗೊಳ್ಳುವಂಥ ದಿನ.
ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ವ್ಯಾಪಾರದ ಉದ್ಯೋಗಗಳ ಮುನ್ನಡೆ, ಅಂದುಕೊಂಡ ಕೆಲಸ ಕಾರ್ಯಗಳಾಗುವಂಥದ್ದು, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಅವರಿಗೆ ಯಶಸ್ಸು ಸಿಗುವಂಥದ್ದು, ಸ್ಕಾಲರ್ಶಿಪ್, ಫೆಲೋಶಿಪ್ ಇತ್ಯಾದಿಗಳು ಸಿಗುವಂಥದ್ದು. ಇನ್ನು ಕೆಲವರಿಗೆ ದೂರದ ಒಂದು ವಿದೇಶಗಳಿಗೆ ವಿದ್ಯೆಗೆ ಅಥವಾ ಉದ್ಯೋಗಕ್ಕೆ ಹೋಗುವಂಥ ಅವಕಾಶಗಳು, ನಾನಾ ರೀತಿಯ ಒಂದು ಅದೃಷ್ಟ ಖುಲಾಯಿಸುವಂಥ ದಿನ 25, 26, 27 ಆಗುತ್ತೆ. ಗೃಹಿಣಿಯರಿಗೂ ಮಹಿಳೆಯರಿಗೂ ಶುಭ ಇದೆ, ವ್ಯಾಪಾರಿಗಳಿಗೂ ಉದ್ಯೋಗಿಗಳಿಗೂ ಶುಭ ಇದೆ. ಜೊತೆಗೆ ಬೇರೆ ಬೇರೆ ರೀತಿಯ ಒಂದು ಸಾಧನೆ ಮಾಡುವಂಥ ಕ್ಷೇತ್ರದ ಯುವಕ ವೃದ್ಧರಿಗೂ ವಿದ್ಯಾರ್ಥಿಗಳು ಸಹ ಅನೇಕ ರೀತಿಯ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಶುಭಫಲಗಳು 25, 26, 27 ಬಂದ 3 ದಿನಗಳು ಸಿಗಲಿವೆ. ಆ ಬಳಿಕ 28, 29 ಸಾಮಾನ್ಯ ದಿನ. ಈ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. 28, 29ರಲ್ಲಿ ನಿಮಗೆ ಕೆಲವೊಮ್ಮೆ ನಿಮ್ಮ ಒಂದು ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ ಮಾತಿನ ಚಕಮಕಿ ಬರುವಂಥದ್ದು, ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಹಿನ್ನಡೆ ಆಗುವಂಥದ್ದು, ಮನಸ್ಸಲ್ಲಿ ಸ್ವಲ್ಪ ಆತಂಕ ಭಯ ಮೂಡುವಂಥದ್ದು, ಜೊತೆಗೆ ನಿಮ್ಮದಲ್ಲದ ತಪ್ಪಿಗೆ ನಿಮ್ಮ ಮೇಲೆ ಏನಾದರೂ ಆರೋಪಗಳು ಬಂದು ನಿಮಗೆ ಅದರಿಂದ ಬೇಜಾರಾಗುವಂಥದ್ದು ಮುಂತಾದ ಘಟನೆಗಳು ಜರುಗಬಹುದು. ಇನ್ನು ಕೆಲವರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ತಲೆನೋವು, ಶೀತ, ನೆಗಡಿ, ಜ್ವರ ಇತ್ಯಾದಿಗಳು ಕಾಡ್ಬೋದಾಗಿದೆ. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ 28, 29ರಲ್ಲಿ ಬೇಕಾಗುತ್ತೆ. ಇನ್ನು ಕೊನೆಯ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ನವೆಂಬರ್ 30 ಸಾಮಾನ್ಯ ದಿನ. ಖರ್ಚು ವೆಚ್ಚಗಳು ಸ್ವಲ್ಪ ಹೆಚ್ಚಳಾಗುತ್ತೆ, ಆದಾಯಕ್ಕೆ ಸ್ವಲ್ಪ ಕೊರತೆ ಬರ್ಬೋದು. ಅದರ ಹೊರತು ನಿಮಗೆ ಮನಸ್ಸಿಗೆ, ಆರೋಗ್ಯಕ್ಕೆ ಅಥವಾ ಇನ್ನಿತರ ವಿಚಾರಗಳಿಗೆ ಉತ್ತಮ ಫಲ ಇದೆ. ಹಾಗಾಗಿ ಈ ತಿಂಗಳ ಕೊನೆಯ ದಿನದಲ್ಲಿ ಸ್ವಲ್ಪ ಹಣಕಾಸಿನ ಖರ್ಚು ವೆಚ್ಚದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಬೇಕಾಗತ್ತೆ. ಇವೆಲ್ಲವೂ ಈ ಚಂದ್ರನ ಗೋಚಾರ ಅಥವಾ ಚಂದ್ರನ ಚಲನೆಗೆ ಅನುಗುಣವಾಗಿ ಆಯಾ ಡೇಟ್ ಅಥವಾ ಆಯಾ ದಿನಾಂಕಗಳಲ್ಲಿ ಯಾವ ದಿನಾಂಕಗಳಲ್ಲಿ ಚಂದ್ರನು ಉತ್ತಮ ಫಲವನ್ನು ಕೊಡ್ತಾನೆ, ಯಾವ ದಿನಾಂಕಗಳು ಸ್ವಲ್ಪ ಉತ್ತಮ ಅಥವಾ ಸಮ್ಮಿಶ್ರ ಫಲವನ್ನು ಕೊಡ್ತಾನೆ, ಅದನ್ನು ಸಂಕ್ಷಿಪ್ತವಾಗಿ ವಿವರಣೆ ಮಾಡಿದ್ದೇನೆ. ಹಾಗಾಗಿ 9 ಗ್ರಹಗಳು ನಿಮಗೆ ನವೆಂಬರ್ ತಿಂಗಳಲ್ಲಿ ಯಾವ ರೀತಿಯೆಲ್ಲ ಒಂದು ಪೂರಕವಾಗಿ ಅಥವಾ ವಿರುದ್ಧವಾಗಿ ಅದನ್ನು ಗಮನಿಸ್ತಾ ಇತ್ತು. ಅಲ್ಲಿ ವಿಶೇಷವಾಗಿ 8 ಗ್ರಹಗಳು ನಿಮಗೆ ವಿರುದ್ಧವಾಗಿರ್ತವೆ. ಅಲ್ಲಿ 9ನೇ ಆಗಿ ನಿಮಗೆ ಚಂದ್ರನಷ್ಟೇ ನಿಮಗೆ 15 ದಿನ ಡೇಟ್ಗಳಲ್ಲಿ ನಿಮಗೆ ಉತ್ತಮ ಫಲವನ್ನು ಕೊಡಲಿದ್ದಾನೆ. ಹಾಗಾಗಿ ನೀವು ಬಳಸುವಂಥ ಬಣ್ಣ ಈ ತಿಂಗಳಲ್ಲಿ ಏಕೈಕ ಬಣ್ಣ ಅಂದರೆ ಸ್ನೋ ಅಥವಾ ಹಿಮದ ಬಣ್ಣ. ಅದರಲ್ಲೂ ಪ್ರತಿನಿತ್ಯ ಬಳಸುವಂತಿಲ್ಲ. ಯಾವ್ಯಾವ ಡೇಟ್ಗಳಲ್ಲಿ ಚಂದ್ರ ಅನುಗ್ರಹ, ಚಂದ್ರನ ಶುಭ ಮಾಡ್ತಾನೆ ಅಂತ ಹೇಳಿದ್ದೇನೋ ಆ ಡೇಟ್ಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಆ ಸಂಖ್ಯೆ 2 ಆ ದಿನಾಂಕಗಳಲ್ಲಿ ಬಳಸ್ಕೊಳ್ಳಿ. ಇನ್ನು 6ನೇ ತಾರೀಕುವರೆಗೆ ನಿಮಗೆ ಶುಕ್ರನ ಅನುಗ್ರಹ ಇರುತ್ತೆ. ಅಲ್ಲಿವರೆಗೆ ನೀವು ವೈಟ್ ಅಥವಾ ಬಿಳಿ ಬಣ್ಣ ಜೊತೆಗೆ ಸಂಖ್ಯೆ 6 ನೀವು 6ನೇ ತಾರೀಕುವರೆಗೂ ಬಳಸ್ಕೊಳ್ಬೋದಾಗಿದೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಎರಡೇ ಗ್ರಹಗಳು ನಿಮ್ಮನ್ನು ಕಾಯುವಂಥದ್ದು ಚಂದ್ರ ಮತ್ತು ಕೆಲವು ದಿನಗಳ ಮಟ್ಟಿಗೆ ಶುಕ್ರನ ಅಷ್ಟೇ ಕೆಲವು ದಿನಗಳ ಮಟ್ಟಿಗೆ ನಿಮಗೆ ಉಪಕಾರವನ್ನು ಮಾಡ್ತೇನೆ. ಉಳಿದ ಗ್ರಹಗಳು ಈಗ ವಿರುದ್ಧವಾಗಿರ್ತವೆ. ಇನ್ನು ನೀವು ಈ ವಾರದಲ್ಲಿ, ಈ ತಿಂಗಳಲ್ಲಿ ನಿಮಗೆ ಇರತಕ್ಕಂಥ ಈ 8 ಗ್ರಹಗಳ ವೈರುಧ್ಯವನ್ನು ಎದುರಿಸಲಿಕ್ಕೆ ಬಳಸಬೇಕಾದಂಥ ಒಂದು ದೇವತಾ ಶಕ್ತಿ ಅದನ್ನು ನಿಮಗೆ ಗೊತ್ತಿರುವಂತೆ ನವಗ್ರಹಗಳ ಭಕ್ತಿಯನ್ನು ಮಾಡಿ, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಠ ಸ್ತೋತ್ರ, ನವಗ್ರಹಗಳಿಗೆ ಸಂಬಂಧಪಟ್ಟ ಏನಾದರು ಅನುಷ್ಠಾನಗಳನ್ನು ಮಾಡೋದಾಗಲಿ, ಜೊತೆಗೆ ಗಣೇಶ, ಈಶ್ವರ ಅಥವಾ ಶಿವನ ಭಕ್ತಿ ಮಾಡಿ, ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡೋದು, ನರಸಿಂಹ ಸ್ವಾಮಿ ಅಥವಾ ಸುಬ್ರಹ್ಮಣ್ಯನ ಭಕ್ತಿ ಮಾಡೋದು, ಹನುಮಾನ್ ಅಥವಾ ಆಂಜನೇಯನ ಭಕ್ತಿ ಮಾಡೋದು, ಇವೆಲ್ಲವೂ ನಿಮಗೆ ಇರತಕ್ಕಂಥ ಗ್ರಹಗಳ ದೋಷವನ್ನು ನಿವಾರಣೆ ಮಾಡಲಿಕ್ಕೆ, ರಾಹು, ಕೇತು ಅಥವಾ ಶನಿ ಪೀಡೆಯನ್ನು ನಿವಾರಣೆ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಹನುಮಾನ್ ಚಾಲಿಸವನ್ನು ಪ್ರತಿನಿತ್ಯ ಓದುವಂಥದ್ದು, ಹನುಮಾನ್ ಚಾಲಿಸವನ್ನು ಕೇಳಿಸಿಕೊಳ್ಳುವಂಥದ್ದು, ಅಥವಾ ಶನಿವಾರದಂದು ಬಡಬಗ್ಗರಿಗೆ ದಾನ ಧರ್ಮ ಮಾಡೋದು, ಅಥವಾ ಅನಾಥರಿಗೆ ಅಥವಾ ಹನುಮಾನ್ ಚಾಲಿಸವನ್ನು ಪಠಿಸುವಂಥ ಕೆಲವರು ಇಂಥ ವಯೋವೃದ್ಧರಿಗೆ ಸಹ ನೀವು ಅವರಿಗೆ ದಾನವನ್ನು, ದಕ್ಷಿಣೆಯನ್ನು ಕೊಡುವಂಥದ್ದು, ಜೊತೆಗೆ ಅನಾಥಾಶ್ರಮ, ವೃದ್ಧಾಶ್ರಮ ಅಥವಾ ಇನ್ನಿತರ ಯಾವುದೇ ರೀತಿಯ ಸೇವಾ ಸಂಸ್ಥೆಗಳಿಗೆ ಅನ್ನದಾನಕ್ಕೆ ಸಹಾಯ ಮಾಡೋದಾಗಲಿ ಅಥವಾ ಅನ್ನಕ್ಕೆ ಊಟ ಉಪಕಾರಕ್ಕೆ ಬೇಕಾಗುವಂಥ ಈ ದವಸ ಧಾನ್ಯ, ಬೇಳೆ ಕಾಳುಗಳನ್ನು ಅಥವಾ ತರಕಾರಿ, ಹಣ್ಣು ಹಂಪಲುಗಳು ಇತ್ಯಾದಿಗಳನ್ನು ಕೊಡುಗೆ ಕೊಡುವಂಥದ್ದು ಮುಂತಾದ ಹಲವಾರು ಮಾರ್ಗಗಳಿಂದ ನೀವು ಕಡಿಮೆ ಮಾಡಿಕೊಳ್ಳಬೇಕಾಗಿದೆ. ಶನಿ ಪೀಡೆಯ ವೇಗ ಜಾಸ್ತಿ ಇದೆ. ಹಾಗಾಗಿ ನೀವೆಲ್ಲ ಈಗ ಶರಣಾಗತಿಯ ಒಂದು ಮಂತ್ರವನ್ನು, ಅಹಂ ತ್ಯಾಗದ ಮಂತ್ರವನ್ನು ನೀವು ಜಪ ಮಾಡಬೇಕು, ಧ್ಯಾನವನ್ನು, ಭಕ್ತಿಯನ್ನು ಮಾಡುವಂಥದ್ದು. ಅದೇ ರೀತಿ ಶನಿವಾರದಂದು ನೀವು ಅರಳಿ ಮರ ಪ್ರದಕ್ಷಿಣೆ ಅಥವಾ ಶನಿವಾರದಂದು ದಾನ ಧರ್ಮ ಮಾಡುವುದಾಗಲಿ, ಶನಿವಾರ ಆಂಜನೇಯ ಗುಡಿ ಪ್ರದಕ್ಷಿಣೆ ಬರುವಂಥದ್ದು ಮುಂತಾದ ಸರಳವಾದ ಉಪಾಯಗಳನ್ನು ಮಾಡಬೇಕಾಗತ್ತೆ. ಕೆಲವೊಂದು ಗ್ರಹಗಳು ನಿಮಗೆ 9 ಗ್ರಹಗಳು ಒಂದೊಂದು ಹಂತದಲ್ಲಿ ವಿರುದ್ಧವಾಗಿರ್ತವೆ. ಅದರ ಒಂದು ಆತಂಕದಿಂದ ನೀವು, ಭಯದಿಂದ ನೀವು ಚಿಂತೆ ಪಡಬೇಕಾಗಿಲ್ಲ. ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧನ ಮಾರ್ಗವನ್ನು ಅನುಸರಿಸಿ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ, ಶನಿಯ ಸ್ತೋತ್ರ, ಶನಿ ಮಹಾರಾಜರ ಪೀಡಾ ಪರಿಹಾರ ಸ್ತೋತ್ರ ಅಥವಾ ಶನಿ ಮಹಾರಾಜರ ಸಂಬಂಧಪಟ್ಟ ಅಷ್ಟೋತ್ತರ ಶತನಾಮ ಮುಂತಾದವಲ್ಲಿ ಬಹಳಷ್ಟು ಆಯ್ಕೆಗಳಿವೆ. ಹಾಗಾಗಿ ನವಗ್ರಹ ಮತ್ತು ಶನಿ ಮಹಾರಾಜನ ಸಂಪ್ರೀತಿಯಲ್ಲಿ ಇಟ್ಟುಕೊಳ್ಳೋದು ನಿಮ್ಮ ಕರ್ತವ್ಯ ಆಗಿರುತ್ತೆ. ಆದರೆ ನಿಮಗೆ ಅವರು ನಿರೀಕ್ಷಿತ ಫಲಿತಾಂಶಗಳಲ್ಲಿ ನಿಮಗೆ ಯಶಸ್ಸನ್ನು, ಫಲಿತಾಂಶವನ್ನು ಉತ್ತಮವಾಗಿ ಕೊಡ್ತಾರೆ. ಹಾಗಾಗಿ ಎಲ್ಲ ಮೀನರಾಶಿಯವರು ಈ ಒಂದು ನವೆಂಬರ್ ತಿಂಗಳಲ್ಲಿ ಮೈಯೆಲ್ಲ ಕಣ್ಣಾಗಿರಬೇಕು. ಅದೇ ರೀತಿ ದೀಪಾವಳಿಗೆ ಸಂಬಂಧಪಟ್ಟ ನಿಮ್ಮ ರಾಶಿ ಭವಿಷ್ಯನ ಫಲಿತಾಂಶವನ್ನು ಆಗಲೇ ಪ್ರಸಾರ ಮಾಡಿದ ಅದನ್ನು ಸಹ ಗಮನದಲ್ಲಿಟ್ಟುಕೊಂಡು ಅದರಲ್ಲಿ ಸೂಚಿಸಿದ ಈ ಒಂದು ಕೆಲವು ಟಿಪ್ಸ್ಗಳು ಅಂದರೆ ಒಂದು ಸೂಚಿಗಳನ್ನು ಗಮನಿಸಿಕೊಳ್ಳಿ. ನಿಮಗೆಲ್ಲರ ಒಂದು ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ತಮಗೆಲ್ಲರಿಗೂ ಮತ್ತೊಮ್ಮೆ ದೀಪಾವಳಿ ಹಾರ್ದಿಕ ಶುಭಾಶಯಗಳು, ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸಿದರೆ, ಸಬ್ಸ್ಕ್ರೈಬ್ ಮಾಡಿದರೆ ಮುಂದೆ ನೀವು ಪ್ರೋತ್ಸಾಹ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಳಾನಿ ಭವಂತು.